ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಡಲೆಪುರಿಲಿ ಸ್ವೀಟ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕೆಲವೊಂದು ಕಡೆ ಜಾತ್ರೆಗಳು ನಡೆದಾಗ, ಹಬ್ಬಗಳು ನಡೆದಾಗ ಈ ಕಡಲೆಪುರಿ ಎಲ್ಲ ಕಡೆ ಸಿಗುತ್ತೆ, ಅದು ಕಾಮನ್ ಆಗಿಬಿಟ್ಟಿರುತ್ತೆ. ಅದನ್ನು ಮನೆಗೆ ತಂದು ಹಾಗೆ ತಿನ್ನಬೇಕು ಅಂತ ಬೋರಾಗ್ತಿದ್ರೆ ಈ ಥರ ಸ್ವೀಟ್ ಮಾಡಿಕೊಂಡು ತಿನ್ನಿ. ತುಂಬ ಬೇಗ, ತುಂಬ ಟೇಸ್ಟಿಯಾಗಿ ಮತ್ತು ತುಂಬ ದಿನ ಹಿಡ್ಕೊಂಡು ಕೂಡ ತಿನ್ಬೋದು. ಈ ಕಡಲೆಪುರಿನ ತೊಗೊಬಂದಾಗ ಅದು ಸ್ವಲ್ಪ ಗರಂ ಗರಂ ಇರಬೇಕು. ಗರಂ ಇಲ್ಲ ಅಂದರೆ ನೀವೇ ಸ್ವಲ್ಪ ರೋಸ್ಟ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ಅದನ್ನು ಕಡಲೆಪುರಿ ಚೆನ್ನಾಗಿತ್ತು ಅಂದರೆ, ಕಡಲೆಪುರಿ ಅಂದರೆ ಮಂಡಕ್ಕಿ ಅಂತ ಹೇಳ್ತಾರೆ, ಅದು ತುಂಬ ಚೆನ್ನಾಗಿದ್ದರಿಂದ ಒಂದು ಕಪ್ಪಷ್ಟು ನಾನು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಸಕ್ಕರೆ ತೊಗೊಂಡು ಅದಕ್ಕೊಂದೆರಡು ಮೂರು ಏಲಕ್ಕಿನ ಹಾಕಿ ಅದನ್ನು ಮಿಕ್ಸಿ ಮಾಡಿಕೊಂಡು, ಅಂದರೆ ಪೌಡರ್ ಥರ ಮಾಡಿಕೊಂಡು ಅದನ್ನು ಜರಡಿ ಇಟ್ಕೋತೀನಿ. ಜರಡಿ ಇಟ್ಕೊಳ್ಳೋದು ಏನಾದರೂ ಡಸ್ಟ್ ಪಾರ್ಟಿಕಲ್ಸ್ ಇದ್ದರೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿ. ನಂತರ ಒಂದು ಕ ಕಪ್ಪಷ್ಟು ಕಡಲೆಪುರಿನ ತೊಗೊಂಡು ಒಂದೆರಡು ಮೂರು ಪೀಸಸ್ಸಷ್ಟು ಕೊಕೊನೆಟ್ ಅಂದರೆ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ನೀವು ನೀವು ಕೊಬ್ಬರಿ ತುರಿ ಇದ್ದರೂ ಕೂಡ ಹಾಕ್ಕೋಬೋದು. ಕೊಬ್ಬರಿ ಪೀಸಸ್ನ ಹಾಕಿ ನಾನು ಅದನ್ನು ಮಿಕ್ಸಿ ಮಾಡಿ ಅದನ್ನು ಪೌಡರ್ ಥರ ಮಾಡಿಕೊಂಡು ಅದನ್ನು ಜರಡಿ ಇಟ್ಕೋತೀನಿ. ನಂತರ ಒಂದು ಚಿಕ್ಕ ಗ್ಲಾಸಲ್ಲಿ ಹಾಲನ್ನ ತೊಗೊಂಡಿದ್ದೀನಿ. ಕಾಯಿಸಿರೋ ಹಾಲು, ಅದು ತಣ್ಣಗಾಗಿದ್ದರೂ ಪರವಾಗಿಲ್ಲ, ಬಿಸಿ ಇದ್ದರೂ ಪರವಾಗಿಲ್ಲ. ನೀವೇನಾದರೂ ಹಾಗೇ ಹಸಿ ಹಾಲನ್ನ ಹಾಕ್ತಿದ್ರೆ ಹಾಕಬೇಡಿ, ಯಾಕಂದರೆ ಅದರದ್ದು ಸ್ಮೆಲ್ಲು ಹಾಗೆ ಬರುತ್ತೆ, ಆದ್ದರಿಂದ ಅದನ್ನು ಹಾಕಬೇಡಿ ಅಂತ ಹೇಳ್ತೀನಿ. ಅದನ್ನು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಾದಮೇಲೆ ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆ ಪೌಡರ್ನ ಹಾಕೋತಿದ್ದೀನಿ. ಹುರ್ಗಡ್ಲೆ ಕೂಡ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿ ಅದನ್ನು ಮಿಕ್ಸಿ ಮಾಡಿ ಪೌಡರ್ನ ಮಾಡ್ಕೋಬೇಕು. ಅದನ್ನು ಪೌಡರ್ ಮಾಡಿಕೊಂಡು ಅದು ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಅದು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಟೇಸ್ಟ್ ಕೂಡ ಡಿಫ್ ತುಂಬ ಡಿಫ್ರೆಂಟಾಗಿ ಬರು ಬರುತ್ತೆ. ಆದ್ದರಿಂದ ಅದನ್ನು ಹಾಕೋತಿದ್ದೀನಿ. ಅದನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಕಲಸಿ ಇಟ್ಕೋತೀನಿ. ಅದನ್ನು ಕಲಸಿ ಇಟ್ಟಿದ್ಮೇಲೆ ಒಂದು ಪ್ಲೇಟ್ಗೆ ಅಥವಾ ಒಂದು ಬಾಕ್ಸ್ ಏನಾದರೂ ನಿಮ್ಮ ಮನೇಲಿ ಏನಿರುತ್ತೆ ಅದಕ್ಕೆ ತುಪ್ಪನ ಸವರಿ ಅದನ್ನು ನೀಟಾಗಿ ಬಾಕ್ಸ್ ಟೈಪಲ್ಲಿ ಅರೇಂಜ್ ಮಾಡ್ಕೋಬೇಕು. ಆನಂತರ ಒಂದು ಕಾಲು ಗಂಟೆ ಇಲ್ಲ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟು ಅದನ್ನು ನಂತರ ಅದನ್ನು ತೆಗೆದು ನೀಟಾಗಿ ಬಾಕ್ಸ್ ಶೇಪಲ್ಲಿ ಏನು ಬಂದಿರುತ್ತೆ ಅದನ್ನು ಕಟ್ ಮಾಡಿ ಸ್ವೀಟ್ನ ರೆಡಿ ಮಾಡ್ಕೋಬೋದು. ಅದಕ್ಕೆ ಅರೇಂಜ್ಗೆ ಅಂದರೆ ತುಂಬ ನೋಡೋದಕ್ಕೆ ಚೆನ್ನಾಗಿ ಕಾಣಬೇಕು ಅಂತ ನೀವು ದ್ರಾಕ್ಷಿ, ಗೋಡಂಬಿ ಮನೇಲಿ ಏನಿರುತ್ತೆ ಅದನ್ನು ಹಾಕ್ಕೊಂಡು ಮಕ್ಳುಗಳಿಗೂ ಕೊಡ್ಬೋದು, ದೊಡ್ಡವ್ರಿಗೂ ಕೂಡ ಕೊಡ್ಬೋದು. ತುಂಬ ಜನಕ್ಕೆ ತುಂಬ ಟೈಮು ಇಟ್ಕೊಂಡು ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸ್ಮೂತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ. ಯಾವುದೇ ಗ್ಯಾಸ್ ಇಲ್ಲದೆ, ಯಾವುದೇ ಎಣ್ಣೆ ಇಲ್ಲದೆ ಆದಷ್ಟು ಬೇಗ ಈ ಸ್ವೀಟ್ನ ಮನೆಯಲ್ಲೇ ಮಾಡ್ಕೋಬೋದು. Thank you.